ಯಾಕೆ ಎಲ್ಲರೂ ಕೋಟ್ಯಾಧಿಪತಿಗಳು ಆಗಲಿಕ್ಕೆ ಆಗ್ತಾ ಇಲ್ಲ ಅಂದರೆ, ಮೊದಲನೇದು ಲ್ಯಾಕ್ ಆಫ್ ಬಿಲೀಫ್. ಬಡವರು, ಮಿಡಲ್ ಕ್ಲಾಸ್ ಜನ, ಅವ್ರ ಮೇಲೆ ಅವರು ನಂಬಿಕೆ ಇಟ್ಕೊಳ್ಳಲ್ಲ, ನಂಬಿಕೆಯ ಕೊರತೆ. ಎರಡನೇದು ಇಗ್ನೋರನ್ಸ್, ಅಜ್ಞಾನ. ತನಗೆಲ್ಲ ಗೊತ್ತಿದೆ, ಅವರು ಯಾವ ಕೋರ್ಸ್ ಮಾಡಲ್ಲ, ವರ್ಕ್ಶಾಪ್ ಅಟೆಂಡ್ ಮಾಡಲ್ಲ, ವೆಬಿನಾರ್ ಅಟೆಂಡ್ ಮಾಡಲ್ಲ, ಬುಕ್ಸ್ ಓದಲ್ಲ, ತನಗೆಲ್ಲ ಗೊತ್ತಿದೆ ಅಂತ ನಂಬ್ಕೊಂಡಿರ್ತಾರೆ. I know what I know. I know what I don't know. I don't know what I don't know. ನನಗೆ ಗೊತ್ತಿದೆ ನನಗೇನು ಗೊತ್ತಿದೆ ಅಂತ, ನನಗೆ ಗೊತ್ತಿದೆ ನನಗೇನು ಗೊತ್ತಿಲ್ಲ ಅಂತ. ನನ್ನ ಹತ್ರ ಕಮ್ಯುನಿಕೇಷನ್ ಸ್ಕಿಲ್ ಇಲ್ಲ, ನನ್ನ ಹತ್ರ ಒಳ್ಳೆ ನಾಲೆಜ್ ಇಲ್ಲ, ಟರ್ನಿಂಗ್ ಆಗೋದಿಲ್ಲ ಅಂದರೆ I don't know what I don't know. ಇದನ್ನು ಡಿಕೋಡ್ ಮಾಡ್ಕೊಳ್ಳಿ. ಮೂರನೇದು ಮೀಡಿಯಾಕರ್ ಮೈಂಡ್ಸೆಟ್, ಸಾಧಾರಣ ಮೈಂಡ್ಸೆಟ್ಟು. ನಾಲ್ಕನೇದು ಲ್ಯಾಕ್ ಆಫ್ ಪೇಷನ್ಸ್, ತಾಳ್ಮೆ ಇಲ್ಲ. ಒಂದೇ ಸಲ ಕೋಟ್ಯಾಧಿಪತಿ ಆಗಿಬಿಡ್ತೀವಿ ಅಂದರೆ ಆಗಲ್ಲ, ಅದಕ್ಕೊಂದು ಪ್ರೊಸೆಸ್ ಇರುತ್ತೆ. ಈಗ ಒಂದು ಡಿಗ್ರಿ ಮಾಡಬೇಕಂದ್ರೂ ಐದು ವರ್ಷ ಕಾಯಬೇಕು. ಅಂಥದ್ರಲ್ಲಿ ನಾವು ಸೆಲ್ಫ್ ಗ್ರೋತ್ ಆಗಬೇಕಂದ್ರೆ ಬಿಗಿನಿಂಗ್ ಸ್ವಲ್ಪ ಕಷ್ಟ ಆಗುತ್ತೆ, ಬಿಗಿನಿಂಗ್ ಹಾರ್ಡ್ ಇರುತ್ತೆ. ಆದರೆ ಅದರ ರಿಸಲ್ಟು ಕಂಪೌಂಡಿಂಗ್ ಆಗಿ ಬರುತ್ತೆ. ತಾಳ್ಮೆ ಇರಬೇಕು. Follow the path, trust the process. ಐದನೇದು ಲ್ಯಾಕ್ ಆಫ್ ರಿಸೋರ್ಸ್ಫುಲ್ನೆಸ್. ನನ್ನ ಹತ್ರ ಹಣ ಇಲ್ಲ, ಜ್ಞಾನ ಇಲ್ಲ, ಟೈಮ್ ಇಲ್ಲ, ಈ ರೀತಿಯ ನೆಪಗಳು. ತುಂಬ ಜನ ಯಾಕೆ ಫೇಲ್ ಆಗ್ತಾರಂದರೆ ಈಗೋ, ನನಗೆಲ್ಲ ಗೊತ್ತಿದೆ, ಕಲಿಯಲ್ಲ, ನಾಲೆಜ್ ಗೇನ್ ಮಾಡ್ಕೊಳ್ಳಲ್ಲ. ಎಲ್ಲ ಗೊತ್ತಿದ್ದರೆ ಯಾಕೆ ಸಕ್ಸಸ್ಫುಲ್ ಆಗಿಲ್ಲ, ಇದು ಅವ್ರಿಗೆ ಗೊತ್ತಿರಲ್ಲ. ಜಾಸ್ತಿ ದುಡ್ಡು ಬಂದರೆ ತಲೆ ಬಿಸಿ ಅಂದ್ಕೊಂಡಿರ್ತಾರೆ. ತುಂಬ ಹಣದಿಂದ ಪೀಸ್ ಆಫ್ ಮೈಂಡ್ ಸಿಗುತ್ತೆ ಅನ್ನೋದು ಅವ್ರಿಗೆ ಗೊತ್ತಿರಲ್ಲ. ಹಣಕ್ಕೆ ಪವರ್ ಇದೆ, ಹಣದಿಂದ ಕಾರು ಬಂಗ್ಲೆನೂ ತಗೋಬೋದು, ಚಾರಿಟಿನೂ ಮಾಡ್ಬೋದು. What is solution? ಇದಕ್ಕೆ ಪರಿಹಾರ ಏನು? Trust the process. ನಾವು ಸಕ್ಸಸ್ ಹಿಂದೆ ಓಡಬಾರ್ದು, ದುಡ್ಡಿನಿಂದ ಓಡಬಾರ್ದು, ಅದಕ್ಕೊಂದು ಪ್ರೊಸೆಸ್ ಇರುತ್ತೆ. ನಮ್ಮ ಯೋಗ್ಯತೆ ಬೆಳೆಸ್ಕೋಬೇಕು. ಒಂದು ಫಿಲ್ಮ್ ಇದೆ ತ್ರೀ ಇಡಿಯಟ್ ಅಂತ, ತುಂಬ ಚೆನ್ನಾಗಿದೆ. ಅದರಲ್ಲಿ ಒಂದು ಡೈಲಾಗ್ ಬರುತ್ತೆ, ಸಕ್ಸಸ್ಗೆ ಪೀಚೆ ಮತ್ ಭಾಗೋ, ಕಾಬಿಲತ್ ಕೆ ಪೀಚೆ ಭಾಗೋ, ಸಕ್ಸಸ್ ಝಕ್ ಮಾರ್ಕೆ ಪೀಚೆ ಆಯೇಗ. ಅಂದರೆ ಸಕ್ಸಸ್ಸನ್ನು ಹಿಂದೆ ಓಡಬೇಡಿ, ದುಡ್ಡಿನಿಂದ ಓಡಬೇಡಿ, ನಿಮ್ಮ ಯೋಗ್ಯತೆನ ಬೆಳೆಸ್ಕೊಳ್ಳಿ, ಸಕ್ಸಸ್ಸು ನಿಮ್ಮ ಹಿಂದೆ ಬರುತ್ತೆ.